Hi friends, welcome to Ani's Kitchen. ನಾನಿವತ್ತು ಸಾಬುದಾನ ವಡೆ ಯಾವ ಥರ ಮಾಡೋದಂತ ಮಾಡಿ ನೋಡೋಣ. ಸೊ ಮೊದಲಿಗೆ ನಾನಿಲ್ಲಿ ಸಾಬುದಾನ ಒಂದು ಮೂರು ಅವರಿಂದ ನಾಲ್ಕು ಅವರ್ ನೆನೆಸಿದ್ದೀನಿ. ಇದು ನೀರು ಕೂಡ ಇವಾಗ ನಾನು ತೆಗೆದುಕೊಂಡ್ಬಿಡ್ತೀನಿ. ಸೊ ಇದರಲ್ಲಿ ನೀರಿರೋದೆಲ್ಲ ಬಸ್ಬಿಟ್ಟಿದ್ದೀನಿ. ಮೊದಲಿಗೆ ನೀವು ಮೂರು ಅವರ್ಗಿಂತ ಮುಂಚೆ ಏನು ನೆನೆಸಿರ್ತೀರ ಅದನ್ನು ಚೆನ್ನಾಗಿ ವಾಶ್ ಮಾಡಿ ಒಳ್ಳೆ ನೀರಲ್ಲಿ ಹಾಕಿ ಮೂರು ಅವರ್ ನೆನೆಸಬೇಕು. ಒಂದು ಕಾಲು ಕೆ ಜಿಯ ಸಾಬುದಾನಗೆ ನಾನಿಲ್ಲಿ ಒಂದು ಸ್ವಲ್ಪ ದಪ್ಪ ಮತ್ತು ಒಂದು ಚಿಕ್ಕದಾಗಿ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೆ ನಾನಿದು. ನಂತರ ಜೀರಿಗೆ ಒನ್ ಟೇಬಲ್ ಸ್ಪೂನಷ್ಟು, ಕರ್ಬೇವಿನ ಸೊಪ್ಪು ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಎರಡೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಐದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಕಡಲೆಕಾಯಿ ಬೀಜ, ಅದು ಪೌಡ್ರ್ ಮಾಡ್ಕೊಂಡಿರೋದು ಹಸಿ ಕಡಲೆಕಾಯಿ ಬೀಜ, ಶೇಂಗಾ ಅಂತಲೂ ಕರೀತಾರೆ. ಸೊ ಇಷ್ಟು ಇಂಗ್ರೀಡಿಯೆಂಟ್. ಬನ್ನಿ ಯಾವ ಥರ ಮಾಡೋದಂತ ಈಗ step by step note down ಮಾಡ್ಕೊಳ್ಳೋಣ. ಸೊ ಮೊದಲಿಗೆ ಒಂದು ಎಂಪ್ಟಿ ಬೌಲ್ ತೊಗೊಳ್ಳೋಣ. ಎಂಪ್ಟಿ ಬೌಲ್ ತೊಗೊಂಡು ಇದಕ್ಕೆ ಸಾಬುದಾನ, ನೆನೆಸಿರೋ ಸಾಬುದಾನ ಹಾಕ್ಕೊಳ್ಳೋಣ. ಸೊ ನೀರೆಲ್ಲ ಬಸ್ದುಬಿಟ್ಟಿದ್ದೀನಿ. ಸೊ ಇದು ನೆನೆಸಿರೋದು ಮೂರು ಅವರು. ಸೊ ಇದಕ್ಕೆ ಒಂದೊಂದಾಗಿ ಹಾಕ್ಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಂತರ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆನೂ ಒನ್ ಟೇಬಲ್ ಸ್ಪೂನ್ ಅಷ್ಟು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ನಾವು ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ನಂತರ ಕೊತ್ತಂಬರಿ ಸೊಪ್ಪು ಕೂಡ ಹೆಚ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ನಂತರ ಶೇಂಗಾ ಪುಡಿ ಕೂಡ ಇವಾಗ ಹಾಕ್ಕೊಳ್ಳೋಣ. ಸೊ ಇದಕ್ಕೆ ಬೇಯಿಸ್ಕೊಂಡಿರೋ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಳೋಣ. ಸೊ ಇದೆಲ್ಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಥರ ನೀರು ಇಲ್ದಂಗೆ ಹಾಗೆ ಕಲಿಸ್ಕೊಳ್ಳೋಣ. ಸೊ ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡು ಇವಾಗ ಕಟ್ ಮಾಡಿ ಕಟ್ ಕಟ್ಕೊಂಡು ಇವಾಗ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ಈ ಥರ ನೋಡಿ, ಈ ಥರ ಒಂದೊಂದಾಗಿ ಇಟ್ಕೊಂಬರೋಣ. ಸೊ ಈ ಥರ ಇವಾಗ ಇದು ಡೀಪ್ ಫ್ರೈ ಮಾಡೋಣ ಎಣ್ಣೆಯಲ್ಲಿ. ಸೊ ಎಣ್ಣೆ ಕಾದಿದೆ, ಒಂದೊಂದಾಗೆ ಬಿಡೋಣ. ನೋಡಿ, ಸ್ವಲ್ಪ ಎಣ್ಣೆ ಬಿಸಿ ಆಗಿದೆ. ಸೊ ಒಂದು ಕಡೆ ಆಗಿದೆ, ಇನ್ನೊಂದು ಕಡೆ ನಾವು ಕ್ಲೀನಾಗಿ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಆಗಿದೆ, ಇವಾಗ ತೆಗೆದುಕೊಂಬಿಡೋಣ ಇದು. ಸೊ ಮೀಡಿಯಮ್ ಫ್ಲೇಮಲ್ಲೇ ಎರಡೆರಡೆ ಹಾಕ್ಕೊಂಡು ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಈ ಥರ ನೀವು ಮಾಡ್ಕೋಬೋದು. ನೋಡು ಎಷ್ಟು ಸಾಫ್ಟಾಗೂ ಇರುತ್ತೆ, ಈ ಕಡೆ ಕ್ರಿಸ್ಪೀಸು ಇರುತ್ತೆ. ಈ ಥರ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡೋದಲ್ಲ sabudana vada. Thank you for watching.